ಇದ್ರ ಸಂಬಂಧ ನಮಗೆ ವ್ಲಾಗ್ ಬಿಡ್ಲಿಕ್ಕಾಗಿದ್ದಿಲ್ಲ.
ಗೈಸ್, ನಾ ಅರ್ಧ ತೆಗ್ದೇನ್ರಿ ಆದ್ರೆ ಎಲ್ಲ.
ಗೈಸ್, ಇಲ್ಲಿ ನೋಡ್ರಿ ನಮ್ಮ ತಂಗಿ ಎಷ್ಟು ಬಾರ್ಗೇನಿಂಗ್ ಮಾಡ್ತಾಳ ಅಂತಂದು. ಇಪ್ಪತ್ತೈದು ರೂಪಾಯಿ ಆರು ಕೇಳ್ತಿ ಅಲ್ಲೇ ಬಾ, ಐದು ಸಾಕು ನಮಗೆ.
ಗೈಸ್, ಇವತ್ತು ಮುಂಜಾನೆ ಒಬ್ಬಾಕಿ ಮುದುಕಿ ಜೊತೆ ಜಗಳಾಡ್ ಬಂದೀವ್ರಿ.
Hi guys, welcome back to my YouTube channel Sisters Daily Vlogs. ಬರೀ ಇವತ್ತಿನ ವ್ಲಾಗ್ ಒಳಗೆ ಏನೇನೆಲ್ಲ ಆಗುತ್ತಂತ ತೋರಿಸ್ತೀನಿ ಅಂತ. ಮತ್ತು ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಹೇಳ್ತಾ ಬರೀ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣಂತ. ಇವತ್ತು ಏನಪ್ಪ ಅಂತಂದ್ರೆ ತುಳಸಿ ಲಗ್ನದ ತುಳಸಿ ಲಗ್ನಕ್ಕೆ ಏನೇನೆಲ್ಲ ಪ್ರಿಪ್ರೇಷನ್ ಮಾಡ್ಕೋಗತ್ತೀವಿ ಅಂತ ತೋರಿಸ್ತೀವಿ. ಮತ್ತು ನಮ್ಮ ತಂಗಿ ಕಾಲೇಜ್ಗೆ ಹೋಗಿದ್ಲಲ್ಲ, ಅಲ್ಲಿನೂ ಒಂದು ವಿಡಿಯೋ ಮಾಡ್ಕೊಂಬಂದಾಳ. ಮುಂದೆ ಅದು ಸಣ್ಣ ಕ್ಲಿಪ್ಪಿಂಗ್ ಹಾಕ್ತೀನಿ, ಅಷ್ಟು ಒಂದು ವಿಡಿಯೋದಾಗ ಹಾಕ್ತೀನಿ. ಮತ್ತು ಏನಪ್ಪ ಅಂತಂದ್ರೆ ನಮ್ಮ ಮೌಶಿ ಹೋಗಿದ್ರು, ಅವರು ಒಂದು ವಿಡಿಯೋ ತಗೋ ಮಾಡ್ಕೊಂಬಂದಾರ. ಕುಬ್ಸಕ್ಕೆ ಹೋಗಿದ್ದು ಒಂದು ಸಲ, ಹೋದ ಸಲ ಹಾಕಿದ್ನಲ್ರಿ ಕುಬ್ಸದ ವಿಡಿಯೋ, ಅದ ವಿಡಿಯೋನ ಮತ್ತು ಅವ್ರ ಗ್ರ್ಯಾಂಡಾಗಿ ಮಾಡಿದ್ದನ್ನು ಹಾಕ್ಯಾರ, ತೋರಿಸ್ತೀನಂತ. ಅದನ್ನು ಬರೀ ಗೈಸ್, ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣಂತ. ಗೈಸ್, ಈಗ ನೋಡ್ರಿ ನಾವು ಇದನ್ನು ತೊಗೊಂಬರ್ಲಿಕ್ಕೆ ಹೊಂಟಿದ್ದೀವಿ.
ಹಾಯ್ ಗೈಸ್, ನಮ್ಮ ಸಬ್ಸ್ಕ್ರೈಬರ್ಸಿಗೆ ನಮಸ್ಕಾರಗಳು.
ಏನು ತೊಗೊಂಬರ್ಲಿಕ್ಕೆ? ಹ್ಞೂ ಗೈಸ್ ನೋಡ್ರಿ, ನಮ್ಮ ಪಪ್ಪ ಕಾಂಟ್ರಾಕ್ಟ್ ಮುಗಿಸಿ ಬಂದಿತ್ತು. ಎಲ್ಲ ಹಂಗೆ ಇದ್ರ ಸಂಬಂಧ ನಮಗೆ ವ್ಲಾಗ್ ಬಿಡ್ಲಿಕ್ಕಾಗಿದ್ದಿಲ್ಲ.
ಗೈಸ್, ನಾ ಅರ್ಧ ತೆಗ್ದೇನ್ರಿ ಆದ್ರೆ ಎಲ್ಲ.
ಹ್ಞೂ ತೆಗ್ದಾರ್ರಿ ಪಾಪಿಯವರು. ಈಗ ತುಳಸಿ ಲಗ್ನ ಅಲ್ರಿ, ಅದಕ್ಕೆ ವಿವಾಹ, ಅದಕ್ಕೆ ಪೂಜಾಕ್ಕೆ ಸಾಮಾನು ತೊಗೊಂಬರ್ಲಿಕ್ಕಂತ ಹೊಂಟೀವಿ ರೀ. ಪೂಜಾ ಸಾಮಾನು ತೊಗೊಂಬರ್ಲಿಕ್ಕಂತಂದು ಹೂವು ಅದು ಬೇಕಾಗಿದ್ದು. ಬರೀ ಗೈಸ್ ಹೋಗುನು. ಇಲ್ಲ ನಮ್ಮ ಐರಾವತ ನಿಂತದ, ಐರಾವತ ಮೇಲೆ ಹೋಗಿ ತೊಗೊಂಬರೋಣ. ಗೈಸ್, ಇಲ್ಲಿ ನೋಡ್ರಿ ನಮ್ಮ ತಂಗಿ ಎಷ್ಟು ಬಾರ್ಗೇನಿಂಗ್ ಮಾಡ್ತಾಳ ಅಂತಂದು. ಎಷ್ಟಂತ?
ಅರವತ್ತ
ಬ್ಯಾಡ ಬಾಲಿ, ಅವು ದೊಡ್ಡ ತಗೋ, ಚಲೋದ್ ನೋಡ್ಲಿ. ಇಂಥದ ಇನ್ನೊಂದು ನೋಡಪ್ಪಿ, ಇಂಥದ ಇದೆ ಇದೆ ಇದು ಚಲೋ ಅದ ಇದು ಇಂಥ. ಹಾಂ, ಅದ ಇಲ್ಲ ಯಾರು ಗೊತ್ತದ ಅಂತ. ಏ ಬ್ಯಾಡ್ಲೇ ಅಷ್ಟು ಹೊಟ್ಲಿ. ಏ ಆರು ಅಂದ್ರೆ ಇಪ್ಪತ್ತೈದು ರೂಪಾಯಿ ಆರು ಕೇಳ್ತಿ ಅಲ್ಲೇ ಬಾ, ಐದು ಸಾಕು ನಮಗೆ ಬಾ. ಹೇಳಿ ಈಗ
ಗೈಸ್, ಅವ್ರ ಐವತ್ತು ರೂಪಾಯಿ ಕೇಳಿದ್ರೆ ನೀವು ಇಪ್ಪತ್ತು ರೂಪಾಯಿ ಕೊಡ್ಬೇಕ್ರಿ ಅಂದ್ರೆ ಕೊಡ್ತಾರ್ರಿ ಅವ್ರು.
ಮಾಡಬೇಡ ನೀನಂತ್ರು.
ಹಾ, ಅಜ್ಜನಲ್ಲಿ ಹತ್ತು ರೂಪಾಯಿ ಕೊಡ್ಬೇಕು ನಡಿ, ಕೊಟ್ಟು ಬರೋಣ. ಇಪ್ಪತ್ತು ರೂಪಾಯಿ ಕೊಡ್ಬೇಕು.
ಇಲ್ಲೆಲ್ಲೂ ಮುಂದೆ ನೆಲ್ಲಿಕಾಯಿನ ಹಚ್ಚಿಲ್ಲ ಅಲ್ಲ.
ಹೋದ ಹೋದ್ ನಡಿ.
ಏ, ನೆಲ್ಲಿಕಾಯಿ ಆರತಿ ಮಾಡ್ಬೇಕಲೇಪ್ಪ. ಹಾಂ, ಹೆಂಗ್ರಿ? ಎಷ್ಟು? ಹತ್ತು ರೂಪಾಯಿಗೆ ಮೊಳ ರೀ. ಹದಿನೈದು ರೂಪಾಯಿಗೆ ಎರಡು ಮೊಳ ಮಾಡಿರಿ. ಹ್ಞೂ,
ನೀವು ಬಿಡ್ರಿ, ಕೊಡ್ಲಿಲ್ಲ ಅಂದ್ರೆ ಎದಕ್?
ಇದು ನಿಮ್ದು ಇಪ್ಪತ್ತು ರೂಪಾಯಿ ತಗೋರಿ, ಕೊಟ್ಟೀನಿ ರೀ. ಐಶ್,
ಅಲ್ಲಿ ಅಲ್ಲಿ ಮಾಮೂಲಿ ಕಡೆ.
ಏನದ ಅಲ್ಲಿ? ಏನೂ ಇಲ್ಲ.
ಮತ್ತ ನಮ್ ಕಾಲೇಜ್ನಾಗ guest lecturer, history guest lecturer ಕರ್ದಾರ. ಅದಕ್ಕೆ
ಗೈಸ್, ಇಲ್ಲಿ ಆವಾಜ್ ಭಾಳ ಅದರಿ, ಏನೋ ಕೆಲಸ ಅಂತ್ರಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಿ ಗೈಸ್.
ಖುಷಿ. ಈಕಿ ನಮ್ ಫ್ರೆಂಡ್ ಕುಸುಮಾರಿ.
ಗೈಸ್, ನಾವ್ ಫಸ್ಟ್ ಬೆಂಚ್ಗೆ ಕೂತೀವ್ರಿ, ಈಗ ಮತ್ತ್ ಲಾಸ್ಟ್ ಬೆಂಚ್ ಹೋಗ್ಬೇಕಂತ ಮಾಡೀವ್ರಿ, ಯಾಕಂದ್ರ ನಮಗ್ ನಿದ್ದಿ ಬರ್ತದ್ರಿ.
ಯಾವ ಚಾನಲ್?
ಗೈಸ್, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳಕತ್ತೀವ್ರಿ ನಾವ್ ಫ್ರೆಂಡಿನ ಕಡೆಯಿಂದ.
ಅತ್ಯಂತ ಸೇಂಟ್ ಭರಿತವಾಗಿ ಪರಿಮಳ ಬೀರುವಂತ ವ್ಯಕ್ತಿ ತೋರಿಸ್ತೀವಿ ಬರ್ರಿ.
ಯಾ
ನಾವ್ ಅಡ್ಡ ಹೆಸರಿಟ್ಟಿದ್ದು ಶಂಕೆ.
ಏನ ಅಡ್ಡ ಹೆಸರು ಏನೈತಿ?
ಸೇಂಟ್ಯ ಅಂತ್ರಿ ಅವಂಗ. ನಾವೆಲ್ಲರೂ ಅವನ ಹೆಸರು ರಾಹುಲ್ ರೀ. ನಾವೆಲ್ಲರೂ ಸೇಂಟ್ಯ ಸೇಂಟ್ಯ ಅಂತ ಕರಿತೀವ್ರಿ.
ಬಡದ್ರ ಸಂಧ್ಯಾಗ ಬಡಿ, ಮನ್ಯಾಗ ಬಡಿಬೇಕಂತ್ರಿ ಗೈಸ್. ಸದ್ಯ ಸಂಧ್ಯಾಗ ಕರ್ಕೊಂಬಂದ್.
ಗೈಸ್, ನಾವೀಗ ಏನು ತರ್ಲಿಕ್ಕೆ ಹೊಂಟೀವಿಲ್ಲ, ನಮ್ಮ ಮಮ್ಮಿ ಏನೇನೋ ಒಂದು ಸ್ವಲ್ಪ ಐಟಮ್ಸ್ ಹೇಳ್ಯಾರ್ರಿ, ಅದನ್ನು ತರ್ಲಿಕ್ಕೆ ಹೊಂಟೀವಿ. ಇವರು ನಾವು. ಬರ್ರಿ ಗೈಸ್, ಹೋಗಿ ತೊಗೊಂಬರೋಣಂತ್ರಿ.
ಹೊಂಟಿದ್ದೀವಿ ಗೈಸ್.
ಗೈಸ್, ಇವತ್ತು ಮುಂಜಾನೆ ಒಬ್ಬಾಕಿ ಮುದುಕಿ ಜೊತೆ ಜಗಳಾಡಿ ಬಂದೀವಿ ರೀ.
ಅವರ ತಗದಾರಲ್ಪ.
ಗೈಸ್, ಸುಮ್ಮ ಸುಮ್ಮ ನಮ್ಮ ಜೊತೆ ಜಗಳ ತಗೊಂಡಾಡ್ರಿ. ನಾವು ಹಂಗೆ ಬರ್ತೀವೇನು ರೀ ಗೈಸ್? ಮೊದ್ಲು ನಾ ಭಾಳ ಬೆರೇಕಿದೇನೆ ರೀ ಗೈಸ್ ನಮ್ಮ ಮನೆಯೊಳಗೆ.
ಗೈಸ್, ನಾವು ತೆಗ್ದಿಲ್ರಿ. ಈ ಕಡೆ ಇಡಿಲೇ, ಈ ಕಡೆ ಇಡಿ.
ಗೈಸ್ ಗೈಸ್ ಅದಕ್ಕೆ ರೀ ನಾವು
ನಾವು ಜಗಳ ತೆಗ್ದಿಲ್ರಿ, ಅವರ ನಮ್ಮ ಜೋಡಿ ಜಗಳ ತೆಗ್ದಾರ್ರಿ.
ಗೈಸ್ ಹೆಂಗೆ ಹೆಂಗಾರ
ಯಾ ಏನಾತಂತೆ ಫ್ಯಾಕ್ಟ್ ಹೇಳ್ತೀನಿ. ಈಗ ಹೂವು ಒಯ್ ಒಯ್ಲಿಕತ್ತಿರ್ತೀವಿ ರೀ ನಾವು, ಕರೆಕ್ಟಾಗಿ ನಾವು ಹೂವು ತೊಗೊಂಡು ಹೊಂಟಿರ್ತೀವಿ.
ಗೈಸ್ ಅದು
ಅಂಥದ್ರಾಗ ಬಂದು ನೀ
ಗೈಸ್ ಮೂವತ್ತು ರೂಪಾಯಿಗೆ ಇಷ್ಟು ಹೂವು ಕೊಡ್ಲಿತ್ತಾಳ್ರಿ ಗೈಸ್. ಯಾರು ತೊಗೊಂಬರ್ತಾರೆ ಹೇಳ್ರಿ? ನಮಗೆ ಬಕ್ರಾ ಅಂತ ಮಾಡ್ಯಾಳ್ರಿ ಈಕಿ.
ಹೊಳ್ಳೆ ಬೇರೆ ಹೂವು ಕೊಡಂತಂದು
ಅದಕ್ಕೆ ಬೇರೆ ಹೂವು ಕೊಡು ಅಂದ್ರು. ಏ ತೊಗೋತಿದ್ರೆ ತೊಗೋ, ಬಿಡ್ತಿದ್ರೆ ಬಿಡು.
ಏ ತೊಗೋತಿದ್ರೆ ತೊಗೊಳೋಣ, ಬಿಡ್ತಿದ್ರೆ ಬಿಡೋಣ ಅನ್ಲಿಲ್ಲ. ಅಕ್ಕ ಎಲ್ಲಿ ಹೇಳ್ತೀನಿ ನೀನು, ಇದು ತೊಗೊಂಡು ಹೋಗಬೇಕು ನೀ, ನಾ ಬಿಡುದಿಲ್ಲ ಅಂತ ನಿಂತಾಳ.
ಗೈಸ್, ಅಲ್ಲೇ ಪೊಲೀಸ್ ನಿಂತಿದ್ರು ರೀ. ಪೊಲೀಸ್ ಬೈದು ಬಿಟ್ರಿ ಈಕಿ. ಅದಕ್ಕೆ ಬರೋಬ್ಬರಿ ಬೈದಾರ ರೀ ಅವ್ರು. ಏನಂತ ಬೈದಂದ್ರೆ, ಮಾರಾಟ ಮಾಡೋದು ಹಿಂಗೆ ಏನು ನೀ ಅಂತ ಕೇಳ್ಬಿಟ್ಟಾರ ರೀ ಅವ್ರು. ಗೈಸ್, ನಾವು ಹೊಳ್ಳಿ ಬರೋದು ಚಾನ್ಸ್ ಇಲ್ಲ ರೀ. ಆ ಜಗಳದ ವಿಡಿಯೋ ಮಾಡ್ಬೇಕಂದ್ರೆ ಈಕಿ ಹಿಡ್ದಿದ್ದಿಲ್ಲ ರೀ ಗೈಸ್. ನಾನೇ ಜಗಳ ಆಡೀನಿ ರೀ ಅಲ್ಲಿ
ಹ್ಞೂ, ಲಕ್ಷ ಇಲ್ಲ.
ಗೈಸ್. ಅಂದರೂ ಜಗಳ ಆಡ್ಲಿಕ್ಕೆ ನಂಗೆ ಭಾಳ ಇಷ್ಟ ರೀ.
ಇಪ್ಪತ್ತು ಹತ್ತು ರೂಪಾಯಿ. ಇವ್ ಕರ್ದು ಬರೀ ಜಗಳ ಆಡೋದ ನೋಡ್ರಿ ನೋಡ್ರಿ ನೋಡ್ರಿ. ಅಲ್ಲಿ ಅವ್ರು ಕೂತ್ ಹೆಂಗೆ ಒದರ್ಲಿಕತ್ತಾರ ನೋಡ್ರಿ. ತಡ್ರಿ, ಹಾ ಇಲ್ಲಿ ಕೂತ್ ನೋಡ್ರಿ ಅವ್ರು. ಅಯ್ಯೋ ಅಯ್ಯೋ, ಏನ್ ಜಗಳ ಆಡ್ತಾರ ಇವರು. ಅವ್ವಿ ನೋಡ್ಬಾ ಅವ್ವಿ, ಎಷ್ಟ್ ಜಗಳ ಆಡ್ತಾರ ನೋಡವ್ವಿ. ಜರದ ನಮ್ಮನ ಬೀಳ್ತಿಲ್ಲ. ಏನ್ ಓಡಾಡ್ತಾವು, ಏನ್ ಸುದ್ದಿ, ಎಟ್ ಕಾಡ್ತಾವ ಇವು ಅವಿ.
ನೋಡಿ ಹೆಂಗ್ ಕಡ್ದ.
ಇಲ್ಲಿ ನೋಡ್ರಿ, ಇವ್ರ ನೋಡ್ರಿ ಕೂತು ಬೈಯೋರು ಅವಿ ಅವಿ ಅಂತಂದ.
ಯೋ ವೇದಾಂ ಬ್ರಹ್ಮಣೋ ವೇದಾಮೃತೇನಂ ಸ್ಮೈ ಬ್ರಹ್ಮ ಚ ಬ್ರಹ್ಮಚಾರಿ ನಾರಾಯಣಾಯ ವಿಘ್ನೇ ವಾಸುದೇವಾಯ ಧೀಮಹಿ ತನ್ನೋ ತುಳಸಿ ಪ್ರಚೋದಯಾತ್. ಅಕ್ಷಪುಷ್ಟಾಯ ಧೀಮಹಿ ಮಹಾಲಕ್ಷ್ಮೀ ಚ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್.
ಕೊಡ್ತೀನಿ ತೋರಿ. ಇದ ಪ್ಲೇಟ್ನಾಗ ಇದು ಇದ್ರೊಳಗೆ ಇಡು.
ಅಲ್ಲಿ ಒಳಗಾರ ಹೋಗು.
ಕಳ್ಬೇಕು ನೋಡ್ರಿ, ಇದು ಕಳ್ಬೇಕು ಕಳ್ಬೇಕು. ನಮ್ಮ ಮೌಸಿ ಮನೆ ಬಂದಿದ್ವಿಲ್ಲೇ, ಹೆಂಗ ತಿನ್ಕೋತ ಕೂತಾನ ನೋಡ್ರಿ. The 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 ಆ ಬಾಂಡೆ ಬಾರ್ಸ್ಕೋತ
ಉಡಿ ತುಂಬಿದ್ಲು ಕೊಡಲ್ಲ ಅಂತ.
ಇಲ್ಲ ನೋಡ್ರಿ, ಇದು ನಮ್ಮ ಮೌಸಿ ಮನೆ ಪೂಜೆ ನೋಡ್ರಿ.
ನಮ್ಮ ಮಾಡ್ಕೊಂಡು
ಮಾಡ್ಕೊಂಡೆ. ಹ್ಞೂ.
Thank you.
ಇವ್ರು ನಮ್ಮ ಅಜ್ಜಿ ನೋಡ್ರಿ, ನಮ್ಮ ಅಜ್ಜಿ. ಇವ್ರು ನಮ್ಮ ಅಜ್ಜಿ ರೀ, ಇವ್ರು ನಮ್ಮ ಮೌಸಿ ರೀ, ಇವ್ರು ನಮ್ಮ ಅಮ್ಮ ರೀ. ಇಲ್ಲ ಇಲ್ಲ ಇಲ್ಲದನ್ರಿ ಇವ ಕಾಣಿಸತ್ತ. ನಮ್ಮ ಮನೆ ಉಡಾಳ ನೋಡ್ರಿ. ಉಡಾಳ.
ಆಕಿ ನೆನಪು ಮಾಡ್ಕೋಗತ್ತ ಪಾಪ ನೀವು ಲಗು ಲಗು ಹೇಳ್ರಿ.
ಈಗ ಯಾರು ಹೇಳ್ಬೇಕು? ನಾ ಹೇಳ್ಬೇಕು.
ಗೋಕುಲದಲ್ಲಿ ಹುಟ್ಟಿ ಗೋವುಗಳನ್ನೇ ಕಾಯ್ದ ಗೋಪಾಲ ಕೃಷ್ಣನಿಗೆ ಶ್ರೀಹರಿಗೆ, ಗೋಪಾಲ ಕೃಷ್ಣನಿಗೆ.